ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ಮಹಿಮಾ ಕೆ ಜೆ ಪಟೇಲ್ ಅವರೇ, ಈ ಕಾರ್ಯಕ್ರಮದ ರೂವಾರಿಯಾಗಿರುವಂಥ ತೇಜಸ್ವಿ ವಿ ಪಟೇಲ್ ಅವರೇ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಇನ್ನೊಬ್ಬರಾದಂಥ ಡಾಕ್ಟರ್ ಕೆ ಎನ್ ಮೈತ್ರಿ ಅವರೇ, ಶ್ರೀ ಎ ಎಂ ಅಣ್ಣಯ್ಯ ಅವರೇ, ಶ್ರೀ ವಾಮದೇವಪ್ಪನವರೇ, ಶ್ರೀ ಶಿವಮೂರ್ತಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಇತರ ಗಣ್ಯಮಾನ್ಯರೇ, ಸಭೆಯಲ್ಲಿರುವಂತಹ ತೇಜಸ್ವಿ ಪಟೇಲರ ಅಭಿಮಾನಿಗಳೇ, ರೈತ ಬಾಂಧವರೇ, ಈ ಪುಸ್ತಕವನ್ನು ಬಿಡುಗಡೆ ಮಾಡೋಕ್ಕೆ ನನ್ನನ್ನು ಕೇಳಿಕೊಂಡಾಗ ನಾನು ಒಪ್ಪಿ ಬಂದಿದ್ದೇನೆ. ಯಾಕಂದರೆ ತೇಜಸ್ವಿ ಪಟೇಲರು ಈ ಭಾಗದ ರೈತರಿಗೆ ಮಾಡುವಂತಹ ಸಹಾಯದ ಬಗ್ಗೆ ನಾನು ತಿಳಿದುಕೊಂಡಿದ್ದೆ. ಅವರ ಕಷ್ಟ ಸುಖಗಳ ಬಗ್ಗೆ ಅರ್ಥ ಮಾಡಿಕೊಂಡು ವೈಯಕ್ತಿಕವಾಗಿ ಸಮಯ ಇಲ್ಲದೇ ಇದ್ದರೂ ಕೂಡ ಅಂಥ ಒಂದು ಘಟನೆಗಳಿಗೆ ಕೈಯೊಡ್ಡಿ ಸಹಾಯ ಮಾಡಿದಂಥ ವ್ಯಕ್ತಿ ತೇಜಸ್ವಿ ಪಟೇಲ್ರವರು. ಅವರ ಅವರಂತೆ ಇನ್ನೂ ಹಲವರು ಹುಟ್ಟಿ ಬಂದರೆ ಈ ದೇಶದಲ್ಲಿ ರೈತರ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಬಾಪೂಜಿ ಆಡಿಟೋರಿಯಮಿಗೆ ಬನ್ನಿ. ಎಲ್ಲಿ? ಬಾಪೂಜಿ ಆಡಿಟೋರಿಯಂ.
ರೈತ ಬಾಂಧವರು ನಮ್ಮ ಹೊಟ್ಟೆಗೆ ಬೇಕಾದಂಥ ಅನ್ನವನ್ನು ತಯಾರು ಮಾಡ್ತಾರೆ.
ಹಾಂ, ಸ್ಟಾರ್ಟ್.
ಆದರೆ ಸಾಧಾರಣವಾಗಿ ಸಮಾಜದಲ್ಲಿ ಅವರ ಕಷ್ಟ ಸುಖಗಳ ಬಗ್ಗೆ ಯೋಚನೆ ಮಾಡುವವರ ಸಂಖ್ಯೆ ಬಹಳ ಕಮ್ಮಿ ಆಗಿದೆ. ಆ ಹಿನ್ನೆಲೆಯಲ್ಲಿ ತೇಜಸ್ವಿ ಪಟೇಲರು ಮಾಡುವಂಥ ಕೆಲಸಕ್ಕೆ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಈ ಪುಸ್ತಕದಲ್ಲಿ ಹಲವಾರು ವಿಚಾರಗಳು ಬಂದಿವೆ. ಅದನ್ನು ನಾವು ಓದಿ ತಿಳಿದರೆ ನಮ್ಮಲ್ಲೂ ಕೂಡ ಒಂದು ರೀತಿಯ ಹುರುಪು ಬರ್ಬೋದು, ಕಷ್ಟದಲ್ಲಿರುವವರಿಗೆ ನಾವು ಸಹಾಯ ಮಾಡಬೇಕನ್ನುವ ವಿಚಾರದಲ್ಲಿ. ಅದಕ್ಕಾಗಿ ಈ ಪುಸ್ತಕವನ್ನು ಎಲ್ಲರೂ ಓದಬೇಕಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಬಂಧುಗಳೇ, ನಾನು ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಸ್ವಲ್ಪ ತಿಳಿಸಕ್ಕೆ ಬಯಸ್ತೇನೆ. ಇವಾಗ ಸಭೆಯಲ್ಲಿದ್ದಂಥ ವ್ಯಕ್ತಿಗಳು ಕೂಡ ಹೇಳಬಹುದು ಅಂತ ಹೇಳಿದರು. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು.
ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಸನ್ಮಾನಿಸ್ತಾ ಇತ್ತು, ತಪ್ಪು ಮಾಡಿದ್ದವರಿಗೆ ಶಿಕ್ಷೆ ಕೊಡ್ತಾ ಇತ್ತು. ಅದು ಕೋರ್ಟಿನ ಶಿಕ್ಷೆ ಅಲ್ಲ, ಅದೊಂದು ಸಮಾಜದ ಶಿಕ್ಷೆ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ತಪ್ಪು ಮಾಡಿ ಜೈಲಿಗೆ ಹೋಗಿದರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಆ ಸಾಮಾಜಿಕ ಬಹಿಷ್ಕಾರ ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಆಗ್ತಾ ಇತ್ತು. ಅದರಿಂದ ಜನರು ತಪ್ಪು ಮಾಡೋಕ್ಕೆ ಹೆದರ್ತಾ ಇದ್ರು. ಇದು ಯಾಕಂದರೆ ಆವತ್ತಿನ ಸಮಾಜ ಆ ಭಾವನೆಯನ್ನು ಇಟ್ಕೊಂಡಿತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಶ್ರೀಮಂತನಾದ ತಕ್ಷಣ ಅವನಿಗೊಂದು ಸಲಾಮ್, ಅಧಿಕಾರದಲ್ಲಿದ್ದರೆ ಅವನಿಗೊಂದು ಸಲಾಮ್. ಯಾವ ರೀತಿಯಲ್ಲಿ ಶ್ರೀಮಂತನಾದ, ಯಾವ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ ಅನ್ನುವ ವಿಚಾರದಲ್ಲಿ ಯಾವುದೇ ಗೊಡವೆ ಇಲ್ಲ. ಆದ್ದರಿಂದ ಸಮಾಜದಲ್ಲಿ ಕೂಡ ಒಂದು ಸ ಪೈಪೋಟಿ ಶುರುವಾಗಿದೆ, ನಾನು ಶ್ರೀಮಂತನಾಗಬೇಕಂತ. ಶ್ರೀಮಂತನಾಗುವುದರಲ್ಲಿ ತಪ್ಪಿಲ್ಲ, ಆದರೆ ಯಾವ ದಾರಿಯಲ್ಲಿ ಶ್ರೀಮಂತನಾದ ಅಥವಾ ಅಧಿಕಾರಕ್ಕೆ ಬಂದ ಅನ್ನೋದು ಬಹಳ ಮುಖ್ಯವಾದದ್ದು. ಇವತ್ತಿನ ಸಮಾಜದ ಈ ಭಾವನೆಯಿಂದ ಸಮಾಜದಲ್ಲಿ ಬಹಳಷ್ಟು ಸಂಕಟಗಳು ಬರ್ತಾ ಇವೆ. ಮುಂದೆ ಏನಾಗ್ಬೋದು ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಮೂಲ ಕಾರಣ ಇನ್ನೊಂದು ಕೂಡ ಇದೆ, ಅದು ಒಂದು ರೋಗ, ಅದರ ಹೆಸರು ದುರಾಸೆ. ದುರಾಸೆಗೆ ಮದ್ದಿಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ, ಇನ್ನೂ ಬೇಕು ಮತ್ತೂ ಬೇಕು ಅನ್ನುವ ಒಂದು ಇದು. ನಿಮಗೆ ಉದಾಹರಣೆ ಕೊಡ್ತೇನೆ ನಾನು. ನಮ್ಮ ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ, ಆದರೆ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನೋ ರೋಗ. ಈ ಪದ ಬೇಕಂತ ನಾನು ಬಳಸ್ತಾ ಇದ್ದೇನೆ. ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನೋ ಒಂದು ರೋಗ. ಉದಾಹರಣೆಗೆ ಒಂದೊಂದು ದಶಕದಲ್ಲಿ ಸಾವಿರಾರು ಹಗರಣಗಳು ನಡೀತವೆ. ಯಾವ ರೀತಿ ಈ ದುರಾಸೆ ಅಭಿವೃದ್ಧಿ ಆಯಿತನ್ನೋ ಹಿನ್ನೆಲೆಯಲ್ಲಿ ಉದಾಹರಣೆ ಕೊಡ್ತೇನೆ. ಒಂದೊಂದು ದಶಕಕ್ಕೆ ಅಥವಾ ಎರಡು ಮೂರು ದಶಕಕ್ಕೆ ಒಂದೊಂದು ಉದಾಹರಣೆ ಕೊಡ್ತೇನೆ. ಐವತ್ತನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ ಅಂತ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ಅಂದು ಲಕ್ಷ ಅಂದರೆ ಇವತ್ತು ಹಲವಾರು ಕೋಟಿ ಇರ್ಬೋದು, ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಂತು. ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಅಧಿಕಾರದಲ್ಲಿದ್ದ ಕೆಲವೇ ಕೆಲವರು ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣದಲ್ಲಿ ಅಧಿಕಾರದಲ್ಲಿದ್ದಂಥ ಕೆಲವರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನನ್ನ ನಾನು ಸೃಷ್ಟಿ ಮಾಡಿದ್ದಲ್ಲ, ಗೂಗಲ್ಗೆ ಹೋಗಿ ನೋಡಿ.
ಯಾವ್ಯಾವ ಹಗರಣದಲ್ಲಿ ಎಷ್ಟು ಹಣ ಹೋಗಿದೆ ಅಂತ. ತದನಂತರದ ಹಗರಣದಲ್ಲಿ ಟೂ ಜಿ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ. ತದನಂತರ ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ತದನಂತರ ಎರಡು ಲಕ್ಷ ಕೋಟಿ ರೂಪಾಯಿ ರಫೇಲಲ್ಲಿ ಮುಂದಕ್ಕೆ ಮೇಲೆ ಹೋಗ್ತಾ ಇದೆ. ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದರೆ ಆ ದಶಕದಲ್ಲಿ ಆದಂತಹ ಸಾವಿರಾರು ಹಗರಣದಲ್ಲಿ ಆದ ಹೋದಂತಹ ಸೋರಿಕೊಂಡು ಹೋದಂತಹ ಹಣಕ್ಕೆ ಲೆಕ್ಕ ಹಾಕಿದರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗ್ಬೋದು? ಇದಕ್ಕೆ ಜವಾಬು ಕೊಟ್ಟವರು ದಿವಂಗತ ರಾಜೀವ್ ಗಾಂಧಿಯವರು. ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಎಂಬತ್ತೈದರಲ್ಲಿ ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಿಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ. ದುರಾಸೆ ಕಮ್ಮಿ ಆಗಿಲ್ಲ. ನೂರು ರೂಪಾಯಿಗೆ ಹದಿನೈದು ಪೈಸೆ ಹೋಗಿ ಹೋಗಿ ಎಂಥ ಪರಿಸ್ಥಿತಿಯಲ್ಲಿದ್ದೇವೆ. ಈ ದುರಾಸೆಗೆ ಕಾನೂನು ಹೆದರಿಕೆ ಇಲ್ಲ. ಇವತ್ತು ಒಬ್ಬ ತಪ್ಪು ಮಾಡಿದ ವ್ಯಕ್ತಿಗೆ ಕೊನೆ ಹಂತಕ್ಕೆ ಸುಪ್ರೀಂ ಕೋರ್ಟಿಂದ ತೀರ್ಪು ಬರಬೇಕಾದ್ರೆ ನಲವತ್ತೈದರಿಂದ ಐವತ್ತು ವರ್ಷ ಬೇಕು. ಯಾರು ಹೆದರ್ತಾರೆ? ಮದ್ದಿಲ್ಲ ದುರಾಸೆಗೆ. ಒಂದೇ ಒಂದು ದಾರಿ, ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ತೃಪ್ತಿ ಅನ್ನೋ ಗುಣ. ಇದ್ದದ್ರಲ್ಲೇ ಸಂತಸ ಪಟ್ಟರೆ ಅದರಲ್ಲಿ ಬರುವಂತಹ ನಿದ್ದೆ ಅಕ್ರಮವಾಗಿ ಪಡೆದಂತಹ ಸಂಪತ್ತಿನಿಂದ ಬರಲ್ಲ. ಯಾವಾಗ ಕಳ್ಳರು ಬರ್ತಾರೋ, ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೋ, ಇಷ್ಟೊಂದು ಹಣ ಮನೆಯಲ್ಲಿದ್ದರೆ ಮಕ್ಕಳು ಏನಾಗ್ತಾರನ್ನೋ ಯೋಚನೆ ಅವರಿಗೂ ಕೂಡ ಇದ್ದೇ ಇರ್ತದೆ. ಈ ಹಣವನ್ನು ಬ್ಯಾಂಕಲ್ಲಿ ಇಡೋಕ್ಕಾಗಲ್ಲ. ಈ ಹಣದ ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಹಣದ ಉಬ್ಬರ. ನಾನು ಶಾಲೆಗೆ ಹೋಗ್ತಾ ಇದ್ದಾಗ ಬಹಳ ವರ್ಷದ ಕೆಳಗಡೆ ಒಂದು ಗ್ಯಾಲನ್ ಪೆಟ್ರೋಲ್ಗೆ ಹನ್ನೆರಡು ಆಣೆ. ಒಂದು ಗ್ಯಾಲನ್ ಪೆಟ್ರೋಲ್ ಅಂದರೆ ನಾಲ್ಕೂವರೆ ಲೀಟರ್, ಒಂದು ಲೀಟರ್ಗೆ ಮೂರಾಣೆ. ಇವತ್ತು ಒಂದು ಲೀಟರ್ಗೆ ನೂರ ಐದು ರೂಪಾಯಿ. ಯಾವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ನಿಜ ದಿನನಿತ್ಯದ ಪ್ರಾಮಾಣಿಕತೆಯಿಂದ ಬದುಕಕ್ಕೆ ಸಾಧ್ಯವಿದೆ? ಬಂದರೆ ಈ ಒಂದು ಮೌಲ್ಯ ತೃಪ್ತಿ ಅನ್ನುವ ಗುಣವನ್ನು ಅಳವಡಿಸದೇ ಇದ್ದರೆ ಮುಂದಕ್ಕೆ ಏನಾಗ್ತದೆ ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಅಕ್ಕಪಕ್ಕದ ದೇಶಗಳಲ್ಲಿ ನೋಡಿ ಏನಾಗ್ತದೆ ಅಂತ.
ಈ ತೃಪ್ತಿ ಇದ್ರೆ ಸಂತಸ ಬರ್ತದೆ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಿಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಲ್ಲ. ಅಂತ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ. ಈ ತೃಪ್ತಿ ಜೊತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬೇಕಾದರೆ ಅದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧವೂ ಇಲ್ಲ. ನಮ್ಮ ಹಿರಿಯರು ಗುರುಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋದಾಗ ನನ್ನ ಮಕ್ಕಳಿಗೆ ನನ್ನದೇ ಆದ ಒಂದು ಸಂದೇಶವನ್ನು ನನ್ನ ವೈಯಕ್ತಿಕ ಅನುಭವದಿಂದ ಹೇಳ್ತಾ ಇರ್ತೇನೆ. ನಾನು ನಿನ್ನೆವರೆಗೆ ಒಂದು ಸಾವಿರದ ಎಂಟುನೂರ ಐವತ್ತೆರಡು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ, ಮಕ್ಕಳ ಜೊತೆ ಸಂವಾದ ಮಾಡಿದ್ದೇನೆ, ಮಕ್ಕಳಲ್ಲಿ ಈ ಎರಡು ಮೌಲ್ಯಗಳನ್ನು ಅಳವಡಿಸುವ ಪ್ರಯತ್ನ ಮಾಡಿದ್ದೇನೆ. ನನ್ನ ಸಂದೇಶ ಏನೆಂದರೆ, ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದು ಇಲ್ಲ. ಬಂಧುಗಳೇ, ಐದು ವರ್ಷದ ಅನುಭವದಲ್ಲಿ ನಾನು ಕಂಡಂಥ ಒಂದೆರಡು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಎಂಟರಲ್ಲಿ ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಇಲ್ಲಿಗೆ ಸಲ ಬಂದಿದೆ. ಒಬ್ಬ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಸ್ವಾಮಿ ಮಗು ನೋಡೋಕ್ಕೆ ಚೆನ್ನಾಗಿದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಊರಿನ ಡಾಕ್ಟರ್ ಹೇಳ್ತಾರೆ, ಇದು ಬೇಸರ ಪಡ್ಕೊಳ್ಬೇಡಿ, ಇದಕ್ಕೆ ಸಮಸ್ಯೆಗೆ ಪರಿಹಾರ ಇದೆ, ಈ ಮಗುವನ್ನೊಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾರೆ ಅಂತ. ಅದನ್ನು ನಂಬಿ ಈ ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಮಾಡಿಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾರೆ. ಪೋಷಕರಿಗೆ ಗೊತ್ತಿತ್ತು ಈ ರೀತಿ ಆಗ್ತದೆ ಅಂತ ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡು ಹೋಗಿದ್ರು. ಆ ಹಣವನ್ನು ಆ ವೈದ್ಯನ ಮೈ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕಿಬಿಟ್ಟು, ಓ ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಮೊಲ ಶೇಖರಣೆ ಮಾಡೋಕ್ಕೆ ಜೀವನ ಪರ್ಯಂತ.
ಅದನ್ನು ನಂಬದೆ ಆ ಮಗುವನ್ನು ಹಣವನ್ನು ವಾಪಸ್ ಪಡ್ಕೊಂಡು ಬೆಂಗಳೂರಿಗೆ ಲೋಕಾಯುಕ್ತ ಆಫೀಸಿಗೆ ಬರ್ತಾರೆ. ಲೋಕಾಯುಕ್ತ ಅಧಿಕಾರಿಗಳು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು, ನನ್ನ ಊರಿನವರು. ಅವರನ್ನು ಬೇಡ್ಕೊಂಡು ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ, ನಮ್ಮ ಹತ್ರ ಕೊಡೋಕ್ಕೆ ಹಣ ಇಲ್ಲ ಅಂತ ಅವರು ಒಪ್ಕೊಂಡು ಆಪರೇಷನ್ ಮಾಡಿದ್ರು. ತದನಂತರ ಪ್ರತಿ ವರ್ಷ ಆ ಮಗುವಿನ ಹುಟ್ಟುಹಬ್ಬಕ್ಕೆ ನನಗೆ ನನ್ನ ಫೋನಲ್ಲಿ ಫೇಸ್ ಟೈಮ್ ಮಾಡ್ತಾರೆ, ಈ ಮಗುವಿಗೆ ಒಂದು ಆಶೀರ್ವಾದ ಮಾಡಿ ಅಂತ. ಎಷ್ಟು ಖುಷಿ ಆಗ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ಗೆ ಆ ಮಗುವನ್ನು ಕರ್ಕೊಂಡು ಬಂದಿದ್ದರು. ಇವಾಗ ಹದಿನಾರು ವರ್ಷದ ಹೆಣ್ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಕಲಿತಾ ಇದ್ದಾರೆ. ಯಾವ ನ್ಯೂನತೆಯೂ ಇಲ್ಲ. ಆ ವೈದ್ಯ ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು ಮಗು ಬರ್ತದೆ, ಆ ಮಗುವಿಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿದೆ. ಕೈ ತುಂಬ ಸಂಬಳ ಪಡಿತಾನೆ ಸೇವೆ ಮಾಡೋಕ್ಕಾಗಿ, ಆದರೂ ದುರಾಸೆ ಬಿಟ್ಟಿಲ್ಲ. ಇಂತಹ ವ್ಯಕ್ತಿಗಳು ಇಲ್ಲದೆ ಇರುವಂತಹ ಆಫೀಸ್ಗಳಿಲ್ಲ. ಅದೇ ರೀತಿ ಇನ್ನೊಂದು ದಿವಸ ಒಂದು ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರು. ಸ್ವಾಮಿ, ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ಅವನು ಅವನು ಇನ್ನೂರೈವತ್ತು ರೂಪಾಯಿ ತಿಂಗಳಿಗೆ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ. ಕೊಡದೇ ಇದ್ದರೆ ಮೂರು ಸಲ ಮನೆಗೆ ಬಂದೆ ಅಡ್ರೆಸ್ ಮನೆಯಲ್ಲಿ ಇಲ್ಲ, ವಾಪಸ್ ಕಳಿಸಿ ಅಂತಾರೆ. ವಾಪಸ್ ಮಗನಿಗೆ ಎಂದೂ ಹೋಗಿಲ್ಲ, ದಾರಿಯಲ್ಲಿ ಸೋರ್ಕೊಂಡು ಹೋಗ್ತದೆ. ಅವನಿಗೆ ಗೊತ್ತಿದೆ ಈ ಮಹಿಳೆ ಸಮಸ್ಯೆ, ಯಾಕಂದ್ರೆ ಒಬ್ಬ ಪೋಸ್ಟ್ ಮ್ಯಾನ್ ಒಂದು ವಠಾರದಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷ ಕೆಲಸ ಮಾಡ್ತಾನೆ. ಆದರೂ ಕೂಡ ತನಗೆ ಸಂಬಳ ಬರ್ತಾ ಇದ್ರು ಕೂಡ ಆ ಮಹಿಳೆಯಿಂದ ಹತ್ತು ಪರ್ಸೆಂಟ್ ತಗೊಳ್ತಾರೆ. ನನಗೆ ಆಕೆಗೆ ಸಹಾಯ ಮಾಡಬೇಕನ್ನುವ ಇಚ್ಛೆ ಇತ್ತು, ಆದರೆ ನನಗೆ ಅಧಿಕಾರ ಇರಲಿಲ್ಲ. ಯಾಕಂದರೆ ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿ, ಹಿರಿಯ ಅಧಿಕಾರಿಗೆ ಫೋನ್ ಮಾಡಿದ್ದೆ, ಈ ರೀತಿ ಇದೆ ಅಪ್ಪ ಅಂತ. ಆತ ನನ್ನ ಜೊತೆ ಸಂವಾದ ಮಾಡುವಾಗ ಆ ಲೆಕ್ಕ ಹಾಕಿರ್ಬೇಕು, ಇನ್ನೂರ ಐವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆತ ನೇರವಾಗಿ ನನಗೆ ಹೇಳ್ತಾನೆ, ಸರ್ ಇಪ್ಪತ್ತೈದು ರೂಪಾಯಿ ಕೇಸು, ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾರೆ, ಇಪ್ಪತ್ತೈದು ರೂಪಾಯಿ ಕೇಸಿಗೆ ನನ್ನ ಹತ್ರ ಜನ ಇಲ್ಲ. ನಾನು ನನ್ನ ಲೋಕಾಯುಕ್ತದ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಅವರು ಸರ್ ಬಿಟ್ಬಿಡಿ ಸರ್, ನಾವು ನೋಡ್ಕೊಳ್ತೇವೆ ಅಂತ ಹೇಳಿದರು. ಆ ಪೋಸ್ಟ್ ಮ್ಯಾನ್ ಹೋಗಿ ಮಾತಾಡಿದ್ರು, ಅಲ್ಲಿ ನಿಂತು ಹೋಯಿತು. ಆದರೆ ಆ ಮಹಿಳೆಗೆ ಮಾತಾಡಿದ್ರು. ಎಂಥ ಘಟನೆಗಳನ್ನು ನಾನು ಕಂಡಿದ್ದೇನೆ. ಸತ್ತ ಹೆಣ ವಾಪಸ್ ಕೊಡಲ್ಲ ಆಸ್ಪತ್ರೆಗಳಿಂದ. ಎಲ್ಲಿ ಹೋದ್ರು ಏನು ಕೇಳಿದ್ರು ಕೈ ಒಡ್ಡುವುದು ಹೊರತು ಕೆಲಸ ಮಾಡುವುದಿಲ್ಲ. ಬಂದರೆ ಇಂಥ ಸಮಾಜದಲ್ಲಿ ಶಾಂತಿಯಲ್ಲ. ಈ ಎರಡು ಮೌಲ್ಯಗಳನ್ನು ನಾವು ಅಳವಡಿಸಿ ನಮ್ಮ ಮಕ್ಕಳಲ್ಲಿ ಅದನ್ನು ಅಳವಡಿಸಿದರೆ ಸಮಾಜದಲ್ಲಿ ಬದಲಾವಣೆ ಬರಬಹುದು. ಆದರೆ ನನ್ನೊಬ್ಬನಿಂದ ನನ್ನೊಬ್ಬರಿಂದ ಏನು ಪ್ರಯೋಜನ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಹೇಳ್ತಿದ್ದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಬಹಳಷ್ಟು ಗಂಡ ಹೆಂಡತಿ ಕೆಲಸ ಮಾಡುವವರು, ಕೆಲಸ ಅಂದ್ರೆ ರೋಗನೇ. ಅಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಅದಕ್ಕೆ ಅವರನ್ನಂತ ತೋರ್ಸೋಕ್ಕೆ ಅವನು ತಂದೋ ಮತ್ತು ಮನೆಗೆ ತರ್ತಾರೆ ಅಂತ ಲ್ಯಾಪ್ಟಾಪ್ ಅಲ್ಲಿ ಕೂತು ಕೆಲಸ ಮಾಡ್ತಾರೆ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ. ಕೆಲಸ ಮಾಡಿದಂಥ ಪೋಷಕರು ಸೀರಿಯಲ್ ನೋಡ್ತಾ ಇರ್ತಾರೆ, ಮಕ್ಕಳ ಜೊತೆ ಸಂಪರ್ಕ ಇಲ್ಲ. ಮಕ್ಕಳು ಎಲ್ಲಿಂದ ಕಲಿತಾರೆ? ಆ ಫೋನಲ್ಲಿ ಏನಿಲ್ಲ. ಶಾಲೆಗೆ ಹೋದ್ರೆ ಇವತ್ತು ನೀತಿ ಪಾಠ ಯಾವ ಶಾಲೆಯಲ್ಲೂ ಇಲ್ಲ. ನೀತಿ ಪಾಠದಿಂದ ಹಣ ಮಾಡೋಕ್ಕಾಗಲ್ಲ. ಇದರಲ್ಲಿ ಬದಲಾವಣೆ ಬರಬೇಕು. ಪೋಷಕರಲ್ಲೂ ಕೂಡ ತಮ್ಮ ಜವಾಬ್ದಾರಿ ಬರೀ ಕೆಲಸ ಮಾಡಿ ಆದಾಯ ಮಾಡಿ ಪಡ್ಕೊಳ್ಳೋದು ಮಾತ್ರ ಅಲ್ಲ, ಮಕ್ಕಳ ಮುಂದಿನ ಬೆಳವಣಿಗೆಯಲ್ಲಿ ತಾವು ಪಾಲ್ಗಾರರಾಗಬೇಕು. ಅದೇ ರೀತಿ ಶಾಲೆಯಲ್ಲಿ ಎಲ್ಲ ಪಾಠದ ಜೊತೆ ನೀತಿ ಪಾಠ ಕೂಡ ಇರಬೇಕು. ಆದರೆ ಈ ಬದಲಾವಣೆ ತರುವವರು ಯಾರು? ಬಂದರೆ ಸ್ವಲ್ಪ ಯೋಚನೆ ಮಾಡಿ, ಇವತ್ತಿನ ಪರಿಸ್ಥಿತಿಗೆ ನೀವು ಕಾರಣರ ಅಲ್ಲವೋ ಅನ್ನೋ ವಿಚಾರ. ನಾನು ಮೂರು ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, ಇತರ ಮಂತ್ರಿಗಳ ವಿರುದ್ಧ, M L A, M L ಸಿಗಳ ವಿರುದ್ಧ. ನನ್ನ ಹೆಸರು ಹಾಕಬೇಡಿ ಅಂತ ನನಗೆ ಎಷ್ಟು ಬರ್ತಾ ಇದೆ. ಇವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ನಿವೃತ್ತನಾಗಿದ್ದೇನೆ, ಹದಿನಾಲ್ಕು ವರ್ಷ ಆಯಿತು. ಇದು ಇದೇ ರೀತಿ ಮಾತಾಡ್ತಾ ಇರ್ತೇನೆ, ನನ್ನ ಲಾಭಕ್ಕಾಗಿ ಅಲ್ಲ. ಇವತ್ತು ಈ ಮಾತನ್ನು ನಾನು ಹೇಳಬೇಕಂತಿದ್ದರೆ, ಯಾಕಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಇಂಥ ಮಾತುಗಳು ಬಂದಿದ್ದು ಸ್ವಲ್ಪ ಮನಸ್ಸಿಗೆ ಬೇಜಾರು ತರಬಾರ್ದು ಅಂತಿತ್ತು. ಆದರೆ ಎಲ್ಲರೂ ಎಲ್ಲರೂ ಮಾತಾಡಿ ಮಾತಾಡಿದೆ ಅಂತ ಅದಕ್ಕೆ ಮಾತಾಡಿದ್ದೇನೆ. ತೇಜಸ್ವಿನಿ ಪಟೇಲರಿಗೆ ಶುಭ ಕೋರುತ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದ.